ರೋಚಕವಾದಂತ ಕಾರ್ಯಾಚರಣೆ ಬೆಳಗ್ಗೆಯಿಂದ ಏನೆಲ್ಲ ಆಯ್ತು ಪಾರ್ಟ್ ವೈಸ್ ವಿಡಿಯೋನ ನೋಡ್ತಾ ಹೋಗೋಣ. ಸೊ ಬೆಳಗ್ಗೆ ಟ್ರ್ಯಾಕಿಂಗ್ ಅನ್ನ ಮಾಡಿ ಆನೆ ಒಂದು ಜಾಗದಲ್ಲಿ ನಿಂತ್ಕೊಂಡಿರುತ್ತೆ. ನಂತರ ಗಾಬರಿ ಆಗ್ಬಿಡುತ್ತೆ ಆನೆ, ಟೌನ್ ಒಳಗಡೆ ಬರುತ್ತೆ. ಅದೇ ನೀವು ಮೊದಲ ಭಾಗದ ವಿಡಿಯೋದಲ್ಲಿ ನೋಡ್ತೀರಾ. ಟೌನ್ ಇಂದ ಪಾಸ್ ಆದಂತ ಆನೆ ನೋಡಿ, ಇದೇ ಒಂದು ಮಾರ್ಗದಿಂದ ಆನೆ ಓಡ್ ಬರೋದು. ಸೊ ಫಸ್ಟ್ ಕ್ಲಿಪ್ಪಿಂಗ್ ಅಲ್ಲಿ ನೋಡಿರ್ತೀರಲ್ಲ, ಇದೇ ಭಾಗ ಈ ರೀತಿ ಇದ್ರೊಳಗಡೆ ಹೋಗುತ್ತೆ ಆನೆ. ನಂತರದಲ್ಲಿ ಜನ ಎಲ್ಲ ರೊಚ್ಚಿಗೆ ಹೇಳ್ತಾರೆ. ಇಲ್ಲಿ ಜನಗಳು ಟೌನ್ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರನ್ನ ಪ್ರಶ್ನೆ ಮಾಡುತ್ತಾ ಸ್ವಲ್ಪ ಇಲ್ಲಿ ಮಾತಿನ ಚಕಮಕಿ ಕೂಡ ಆಗುತ್ತೆ. ಜನರಂತೂ ಸ್ವಲ್ಪ ಅಂದ್ರೆ ಅವರು ಕೂಡ ಆಕ್ರೋಶಕ್ಕೆ ಒಳಗಾಗ್ತಾರೆ. ಬೆಳಗ್ಗೆಯಿಂದ ಟ್ರ್ಯಾಕ್ ಅಂತ ಅನ್ಬಿಟ್ಟು ಏನ್ ಮಾಡ್ತಾ ಇದೀರ ಅಂತ ಪಾಪ ಹಾರ್ಡ್ ವರ್ಕ್ ಅನ್ನ ಮಾಡ್ತಾ ಇದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು. ಆದ್ರೆ ಇಲ್ಲಿ ಜನರು ತಾಳ್ಮೆನ ಕಳ್ಕೊಂಡು ಈ ರೀತಿ ಎಲ್ಲ ಮಾತಾಡ್ತಿರ್ತಾರೆ.
5 ದಿನದಿಂದ ಇಲ್ಲಿ ತಿರುಗ್ತಾ ಇದಾರೆ, ಒಂದು ಆನೆ ಊರೊಳಗೆ ಬಂದ್ರೆ ಇಲ್ಲಿ ಯಾವನಾರು 4 ಜನ ಸತ್ತೋದ್ರೆ
ಹಂಗಾರೆ ನಿಮ್ಮ ಹೆಂಡತಿ ಮಕ್ಳು ಹೋದ್ರೆ ನೀವು ಹಂಗೆ ಸುಮ್ಮನಿರ್ತೀರಾ?
ಎಂತ ಮಾತಾಡ್ತೀಯ ಅವ್ರು? ನೀ ಎಂತ ಮಾತಾಡ್ತೀಯ ಮಾರ್ರೆ? ಇಲ್ಲಿ ಅಂಗಡಿ ಇತ್ತು, ಇಲ್ಲಿ 4 ಜನ ಇದ್ರು.
ಕೇಳ್ತೀರ ಅಂದ್ರೆ ಹಿಡಿಬೇಕ್ರಿ.
ಆನೆ ಹಿಡಿಯೋದ್ ಬೇಡ, ಆನೆ ಓಡಿಸ್ತಾರೆ ಇದು.
ಬೆಳಿಗ್ಗೆಯಿಂದ ಅಲ್ಲೇ ಇತ್ತಲ್ಲ ಆನೆ. ಇವರು ಡಾಕ್ಟರ್ ಬಂದಿಲ್ಲ, ಡಾಕ್ಟರ್ ಬಂದಿಲ್ಲ ಅಂತ ಯಾವಾಗ ಬರೋ ಡಾಕ್ಟರ್? ಮರದ ಮೇಲೆ ಕೂತಿದೀವಿ ನಾವು, ಅಲ್ಲಿ ನೋಡ್ತಿದೀವಿ, ಇಲ್ಲಿ ನೋಡ್ತಿದೀವಿ, ಆನೆ ಇಲ್ಲೇ ಇದೆ ಅಂತ ಹೇಳಿದ್ರು.
ಮಲಗಿದೆ, ಎತ್ತಿದೆ ಅನ್ಕೊಂಡು ಕೂತಿದ್ದಾರೆ ಅಲ್ಲಿ.
ತೋಟದವ್ರು ಯಾರೋ ಸತ್ತೋದ್ರೆ ಏನ್
ಎಷ್ಟು ಟೈಮಿಂದ ಕಾಯ್ತಿದ್ದಾರೆ ಗೊತ್ತುಂಟಾ? ಬರೀ ಆ ಕಡೆ ಒಂದು 25 ಆ ಕಡೆ
ಆಂದಿಯಲ್ಲಿ ಆತಂಕ ಸೃಷ್ಟಿಸಿರುವಂತಹ ವಾತಾವರಣ. ಈಗ ತಾನೇ ಜಸ್ಟ್ ಕಾಡಾನೆ ಪಾಸ್ ಆಗಿದೆ.
ಒಂದು ಆನೆ ಇದೆಯಾ ಟೌನ್ ಅಲ್ಲ ಇಡೀ ಓಡ್ಸೋದು ನೀವು.
5 ಗಂಟೆಯಿಂದ ನಾವು
ಅವ್ರ ಹತ್ರ ಮಾತಾಡಿ, ಇವ್ರ ಹತ್ರ ಮಾತಾಡಿ. ಎಲ್ಲಿದ್ದಾರೆ?
ಎಲ್ಲ ಇನ್ಫಾರ್ಮೇಶನ್ ಹೋಗಿರುತ್ತೆ.
ನೋಡಿ, ಆನೆ ನೀವೇನ್ ಕರ್ಕೊಂಬಂದ್ ಬಿಟ್ಟಿದ್ದಲ್ಲ, 4 ದಿನದಿಂದ ಫಾರೆಸ್ಟ್ ನೋಡ್ತಾ ಇದೀವಿ.
ಬಿಟ್ಟಿದಲ್ಲ, ಬಂದಿರೋದಲ್ಲ
ಇಲ್ಲಿಂದ ಜೀಪಲ್ಲಿ ಆ ಕಡೆ ಹೋಗೋದ, ಈ ಕಡೆ ಬರೋದು.
ನಾವು ಲೈವ್ ನೋಡಿದಾರ ಸರ್.
ಆನೆ ಟೌನ್ ಒಳಗ್ ಬರ್ತಾ ಇದೆ.
ಇಬ್ಬರಿಗೆ
ಒಂದು ದಿನ ಅವ್ನು ಹೇಳ್ತಾರೆ ಟ್ರ್ಯಾಕ್ ಮಾಡ್ತಾರೆ, ಆನೆಯಿಂದ ಈಗ ಒಂದು ಇಲ್ಲಿ ಓಡ್ತಿದ್ದಾರೆ, ಆಗ್ಲಿಂದ ಅಲ್ಲಿತ್ತು.
ಇವತ್ತಲ್ದಲ್ಲ, ನಿನ್ನೆ ಬಂದಿದ್ರೆ ಈ ಸ್ಪಾಟ್ ಮಿನಿಮಮ್ ನಿನ್ನೆ ಸಂತೆ
ಮಿನಿಮಮ್ 5 10 ಜನ ಸತ್ತೋಗೋರು. ತೋಟದಲ್ಲಿ ಕೆಲಸ ಮಾಡ್ತೀರಾ, ಆ ತೋಟದಲ್ಲಿ ಒಂದು ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಆನೆ ಬರ್ತಾ ಇದೆ ಅಂತ. ಇಲ್ಲಿ 10-20 ಜನ ಫಾರೆಸ್ಟ್ ಇದ್ದಾರೆ. ನಿನ್ನೆ 80 ಜನ ಫಾರೆಸ್ಟ್ ಅವರು ಇದ್ದಾರೆ, ಊಟ ತಗೊಂಡಿದ್ದಾರೆ ಫಾರೆಸ್ಟ್ ಇದರಲ್ಲಿ ಶಾಲಿಮಾರಲ್ಲಿ. 80 ಜನ ಒಬ್ಬ ಇನ್ಫಾರ್ಮೇಶನ್ ಕೊಡಕ್ಕಾಗಿಲ್ವಾ? ಆ ತೋಟದಲ್ಲಿ ಹೆಂಗಸರು ಮಕ್ಕಳು ಕೆಲಸ ಮಾಡ್ತಾ ಇಲ್ವಾ ಹೇಳಿ? DF ಗಾಡಿ ಹಾಕಿ ಅವ್ರಿಗೆ ಹೇಳಿ ಕರೆಕ್ಟಾಗಿ. ಇವ್ರನ್ನ ಮತ್ತೆ ಇನ್ನೊಂದಕ್ಕೆ ಬಿಟ್ಟಿದಾರಂತೆ ಫಾರೆಸ್ಟ್ ಅವ್ರನ್ನ.
ಬೆಳಿಗ್ಗೆಯಿಂದ ಅಲ್ಲಿ ಮರದಲ್ಲಿ ಕೂತ್ಕೊಂಡು ನೋಡ್ತಿದಾರ ಅಂತ ಹೇಳಿದ್ರಲ್ಲ, ಮತ್ತೆ ಬೆಳಿಗ್ಗೆಯಿಂದ ಎಂತ ನೋಡಿರೋದು ಮತ್ತೆ ಇವ್ರು ಅಲ್ಲಿ ಆ ಹೊಂಡದಲ್ಲಿ ಇದೆ ಅಂತ ನೋಡ್ಕೊಂಡು ಕೂತಿದಾರಲ್ಲ ಅಲ್ಲೇ.
ಎಲ್ಲ ಅಲ್ಲೇ ಇದ್ರಲ್ಲ ನಮ್ಮಲ್ಲಿ ಆರಾಮ್ಸೆ ಹಿಡಿದು 10 ಜನ ಏನು ಲಾಸ್ಟ್.
ಆನೆ ಬರುತ್ತೆ, ಆನೆ ಯಾರು ತಿಂದು ಬಿಡಲ್ಲ ಪ್ರಾಣಿ ಅದು.
ಆಪರೇಷನ್ ಮಾಡಕ್ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಸುಳ್ಳು ಹೇಳ್ಕೊಂಡು ಏನಕ್ಕೋಸ್ಕರ ಸುಳ್ಳು ಹೇಳಿ ಅಲ್ಲಿ ಇದ್ದಿದ್ದು ಇಲ್ಲಿಗೆ ಹೆಂಗ್ ಬರುತ್ತೆ ಸಡನ್ ಆಗಿ ನಿಮ್ ಕಣ್ ತಪ್ಪಿದೆ?
ಅಷ್ಟು ಜನ ಸುತ್ತಮುತ್ತ ಇರ್ಬೇಕಾದ್ರೆ ಕಣ್ತಪ್ಸ್ ಹೆಂಗ್ ಬರುತ್ತೆ? ಈಗ ಅಲ್ಲಿ ಬಿಟ್ಟಿದೀವಿ, ಇಲ್ಲಿ ಬಿಟ್ಟಿದೀವಿ ಅಂತಾರೆ, ಎಲ್ಲಿ ಇಲ್ಲ ಮತ್ತೆ ಅದು ಹೆಂಗ್ ಬಂತು ಈ ಕಡೆ? ಸುಳ್ಳು ಹೇಳಿ ಸುಮ್ನೆ ಅಲ್ಲಿ ಇಲ್ಲಿ ಕುತ್ಕೊಂಡು ಊಟ ಮಾಡಿ.
ಟ್ರ್ಯಾಕಿಂಗ್ ಕತೆ ಹಿಂಗ್ ಜನ ಬಂದ್ರೆ ಜನ ಉಳಿತಾರ? ನೀವು ಟ್ರ್ಯಾಕ್ ಮಾಡ್ತಿ ಇಲ್ಲ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಇಲ್ಲ ಇಲ್ಲ ಒಂದ್ ಇಲ್ಲ ಸರ್, ಒಂದ್ ನಿಮಿಷ ನಮ್ಮ ಮಾತು ಕೇಳಿ ಸರ್, ಒಂದ್ ನಿಮಿಷ ಮಾತು ಕೇಳಿ.
ಆನೆ ಟ್ರ್ಯಾಕ್ ಮಿಸ್ ಆಗುತ್ತೆ, ಆಮೇಲೆ ಆಮೇಲೆ ಯಾವಾಗ ಸರ್ ಪ್ರಾಣ ಹೋದ್ಮೇಲೆ?
ಬೆಳಿಗ್ಗೆಯಿಂದ
ನೀವು ಪ್ರಾಣ ಹೋದ್ಮೇಲೆ ಒಂದ್ ನಿಮಿಷ
6 ಇಲ್ಲ, ಜೀಪ್ ಒಂದ್ ನಿಮಿಷ ಮಾತಾಡ್ಬಿಟ್ಟು, ದಯವಿಟ್ಟು ದಯವಿಟ್ಟು ಮಾತಾಡ್ಬಿಟ್ಟು.
ಬನ್ನಿ, ಜೀಪಟ ಬನ್ನಿ, ಜೀಪಟ ಬನ್ನಿ.
ಇಲ್ಲಿ ಯಾವಂಗಾರ ಪ್ರಾಣ ಹೋಗೋ ತನಕ ನೀವು ಆನೆ ಕೊಲ್ಲ ಬೇಡ, ನೀವೇ ಕೂತ್ಬಿಟ್ಟು ಕೊಂದ್ಬಿಟ್ಟು
ನನಗೆ ಉತ್ತರ ಹೇಳಿ ಸರ್. ಸರ್, ಬೆಳಗಿಂದ ಕಲೆಕ್ಟ್ ಮಾಡ್ತೀಯ, ದಿನ 80 ಜನ ಫಾರೆಸ್ಟ್ ಅವ್ರು ತಿರುಗ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹಾಕ್ಬಿಡಿ ಸರ್,
ಏನ್ ತೊಂದ್ರೆ ಇದೆ ಟೌನ್ ಹಾಲ್ ಬಂದ್ರೆ ಹೇಳಿ ಸರ್.
ಟ್ರ್ಯಾಕ್ ಮಾಡಿ ಬರ್ತೀವಿ, ಆನೆ ಮಿಸ್ ಆಗ್ಬಿಡುತ್ತೆ.
ಸರ್, ಆನೆ ಇಳಿದು ಹೋಯ್ತೈತೆ ಸರ್.
ಕೆಲಸ ಮಾಡಿದ್ದೀರಾ ಪ್ರಾಬ್ಲಮ್, ಕೆಲಸ ಮಾಡಿದ್ದೀರಾ.
ಅಲ್ಲ, ನಮಗೆ ಆನ್ಸರ್ ಹೇಳೋದು ಏನ್ ತೊಂದ್ರೆ ಇಲ್ಲ, ನಿಮ್ದು ನಾವು ಅರೆಸ್ಟ್ ಮಾಡಲ್ಲ.
ಸರ್ ಆನೆ ಹಿಡಿತೀವಿ ಅಂತ ಹೇಳೋಗಿ ಸರ್, ಇವತ್ತೇ ಹಿಡಿತೀವಿ ಅಂತ.
ಇದು ಹಿಡಿಯೋದು ಯಾವತ್ತು ಸರ್ ನೀವು?
ಕೈ ಸಿಗುತ್ತೆ ಅದೇ ಇದ
ಹಿಡಿಯೋಕೆಂತಲೇ ಎಲ್ಲ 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 ಬಂದು ಟ್ರ್ಯಾಕ್ಟರ್ ಎಲ್ಲ ಬರ್ತಿದಾರಲ್ಲ
ಹಿಡಿಯಕ್ಕಾಗಲ್ಲ
ಬೆಳಗ್ಗೆಯಿಂದ ಆಟ ಆಡ್ಕೊಂಡಿವ್ರು.
ಶೂಟ್ ಮಾಡಕ್ಕೆ. ಅದನ್ನ ಬೆಳಗ್ಗೆಯಿಂದ ಏನು ಆಗ್ತದೆ? ಒಂದೇ ಆನೆ ಹಿಡಿಯೋಕ್ಕೋಸ್ಕರನೇ ಎಲ್ಲ ಇದಾಗಿದೆಯಲ್ಲ.
ಅಲ್ಲ, ಪೊಲೀಸ್ ಬಂದ್ರೆ ನಾವು ಎದುರುಳ್ಳೋ ಪ್ರಶ್ನೆ ಇಲ್ಲ. ನಾವೇ ನಿಮಗೆ ತೊಂದರೆ ಮಾಡ್ತಾ ಇಲ್ಲ, ನಮಗೆ ತೊಂದರೆ ಆಗಿದ್ದು ನಿಮ್ಮನ್ನ ಹೇಳ್ತಾ ಇದ್ದೀವಿ.
ದಯವಿಟ್ಟು ಆಯ್ತು, ನಾನ್ ಬಂದು ಆನ್ಸರ್ ಮಾಡ್ತೀನಿ.
ನಮಗೆ ತೊಂದರೆ ಆಗಿದ್ದು
ಇವಾಗ ನಾವು ಟ್ರ್ಯಾಕ್ ಮಾಡ್ತೀವಿ, ದಯವಿಟ್ಟು ಅವಕಾಶ ಮಾಡ್ಕೊಡಿ.
ಸರ್. ಬೆಳಗಿಂದ 80 ಜನ ಮಾಡ್ತಾ ಇರೋ ಸರ್, ನಿನ್ನೆಯಿಂದನೂ.
ಆನೆ ಇವಾಗ ಆ ಕಡೆ ಹೋಗಿದ್ದಾರೆ, ಈಗ ಹೋಗ್ಬೇಕು, ಬೇಡ ಬಿಡಿ.
ಬಿಟ್ಟಿದ್ರೆ ನೀವೆಲ್ಲ ಸರ್ ಅಲ್ಲಿ ಆನೆ ಟ್ರ್ಯಾಕ್ ಮಾಡೋರು ನೀವು ಆ ರೀತಿ ಮಾಡೋದಾ?
ನೋಡಿ, ದಯವಿಟ್ಟು ಅವಕಾಶ ಮಾಡಿಕೊಡಿ.
ಹೇಳಿ ನಿಮ್ಮವ್ರಿಗೆ ಹೇಳಿ, ಗಾಡಿ ಅನ್ಲೋಡ್ ಮಾಡಕ್ಕೆ ಹೇಳಿ. MSL close ಮಾಡಿಸೋದ್ರು ಅವತ್ತು ಎಲ್ಲಿ ಕುಡಿ ಸಾಯ್ತಾರೆ ಜನ ಅಂತ ಬಿದ್ದು. MSL ಬಂದ್ ಮಾಡ್ತೀವಿ, ಒಂದ್ ಗಂಟೆ ಬಂದ್ ಮಾಡ್ತೀವಿ.
ಆನೆಗಳು ಅಲ್ಲೇ ಕ್ಯಾಂಪ್ ಅಲ್ಲೇ ಇತ್ತು. ಇದು Chikkamagaluru ದಾರಿ ಇದಾಗಿರುತ್ತೆ. Mudigere ಟು Chikkamagaluru ಹೋಗುವಂತ ಮಾರ್ಗ ಮಧ್ಯದಲ್ಲೇ ಆಂದಿ ಅಂತ ಊರು ಬರುತ್ತೆ. ಸೊ ಅದೇ ಒಂದು ಟೌನ್ ನಲ್ಲೇ ಕಾಡಾನೆ ಪಾಸ್ ಆಗುವಂತದ್ದು. ಸುಮಾರು ಇದು ಮಧ್ಯಾಹ್ನ 3 ಗಂಟೆ ಟೈಮ್ ನಲ್ಲಿ ಕಾರ್ಯಾಚರಣೆ ಮಾಡ್ಲೇಬೇಕು ಅಂತ ಕ್ಯಾಂಪ್ ನಲ್ಲಿ ಇದ್ದಂತ ನಮ್ಮ ಎಲ್ಲಾ ಆನೆಗಳನ್ನ ಲೋಡ್ ಮಾಡಿಸಿ ಆನೆ ಪಾಸ್ ಆಯ್ತಲ್ಲ ಟೌನ್ ಹತ್ರ, ಸೊ ಅಲ್ಲಿಗೆ ಕರ್ಕೊಂಡ್ ಬರ್ತಾರೆ. ನೋಡ್ತಾ ಇರ್ಬೋದು, ಎಲ್ಲ ಆನೆಗಳನ್ನ ನಿಲ್ಸಿದ್ದಾರೆ.
ನಮ್ಮೆಲ್ಲ ಸಾಕಾನೆಗಳು ಕೂಡ ರೆಡಿ ಇತ್ತು. ಅಲ್ಲಿ ಆನೆನ ನೋಡಿದವರು ಕೂಡ ಇರ್ತಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ETF members ಆಗಿರ್ಬೋದು, ನಮ್ಮ ಡಾಕ್ಟರ್ಸ್ ಕೂಡ ಬರ್ತಾರೆ. ಕಾರ್ಯಾಚರಣೆ ನಡೆದೇ ನಡೆಯುತ್ತೆ ಅಂತ ಅಲ್ಲಿಗೆ ಕನ್ಫರ್ಮ್ ಆಯ್ತು. ಆನೆ ಗಾಬರಿ ಆಗಿದಂತ ಕಾರಣ ಒಂದ್ ಜಾಗದಿಂದ ಒಂದ್ ಜಾಗಕ್ಕೆ ಓಡಕ್ಕೆ ಶುರು ಮಾಡ್ತು. ಈ ಕಡೆ ತೋಟದಲ್ಲಿದ್ದಂತ ಆನೆ ಮತ್ತೆ ಬೇರೆ ಕಡೆ ತೋಟಕ್ಕೆ ಪಾಸ್ ಆಗಿ ಹೋಗೋದು. ಸೊ ಅಂಥದ್ರಲ್ಲೂ ಕೂಡ ಕಾರ್ಯಾಚರಣೆ ಮಾಡೇ ಮಾಡ್ತೀವಿ ಅಂತ ಕೂಡ ಹೊರಡುವಂತ ಒಂದು ದೃಶ್ಯಾವಳಿಗಳು ಎಲ್ಲಾ ಟೀಮ್ ರೆಡಿ ಇರುವಂತದ್ದು ನೋಡ್ತಾ ಇರ್ಬೋದು.
ಕಂಜನ್ ಬಂದಿಯಾನೆ, ಏಕಲವ್ಯ ಇದ್ದಾನೆ.
ಹಾಗೆ ಮುಂದೆ ನೋಡ್ತಾ ಹೋದ್ರೆ ರೋಚಕವಾದಂತ ಕಾರ್ಯಾಚರಣೆ ಕಂಪ್ಲೀಟ್ ಪಿನ್ ಟು ಪಿನ್ ಗೊತ್ತಾಗ್ತಾ ಹೋಗುತ್ತೆ.
ಏ ಹಿಡ್ದಿದ್ದೀನಿ, ನಿಮ್ದು ಮಾಡಿದೀನಿ. ಆ ಕ್ರಾಲ್ ಲಾರಿ ಇದೆಲ್ಲ ಮಾಡಿಲ್ವಾ? ಇಲ್ಲ, ಯಾಕ ಎಲ್ಲಾರ್ದು ಹಾಕದೆ. ಹಾ, ನಮಗೆ ಗೊತ್ತಿಲ್ಲ, ಅವ್ರನ್ನ ಕೇಳಿ.
ಇನ್ನೊಂದು ಬಂತಲ್ಲ.
ಧನಂಜಯ ಬಂದ. ಸೊ ನೋಡಿ, ಈಗ ಇನ್ನೊಂದು ಆನೆ ಬರ್ತಾ ಇದೆ. ಈಗ ಹಿಂದ್ಗಡೆ ಕ್ರಾಲ್ ಲಾರಿ ಬರ್ತಾ ಇದೆ. ಸುಗ್ರೀವ ಬಂದ. ಎಲ್ಲಾರ್ದು ಹಿಡಿಯೋದೆ. ಸೊ ಕಾರ್ಯಾಚರಣೆಗೆ ಈಗ ಎಲ್ಲ ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಕಾರ್ಯಾಚರಣೆಗೆ ನೋಡಿ ಮಹೇಂದ್ರ.
ನೋಡಿ, ಈಗ ಬೇಗ Bheema ಆಗಮಿಸ್ತಾ ಇದ್ದಾನೆ ಕಾರ್ಯಾಚರಣೆಗೆ. ಈಗ ನೋಡಿ ಎಷ್ಟು ಫಾಸ್ಟಾಗಿ ಬರ್ತಾ ಇದ್ದಾರೆ. Bheema ಓಟ ಹೆವಿ ಸ್ಪೀಡಲ್ಲಿ ಇದ್ದಾರೆ. ನೋಡಿ, ಇನ್ನೊಂದು ಆನೆ ಬಂತು.
ಫಾಸ್ಟ್ ಹೋಗ್ತಿರಲ್ಲ, ಗಾಡಿಗಳು
ನೋಡಿ, ಕಂಜನ್ ಬರ್ತಿದ್ದಾನೆ. Ekalavya, one more Sugriva, one more, one more ಬಂತು ನೋಡಿ. ಫಾಸ್ಟ್ ಫಾಸ್ಟಾಗಿ ಹೋಗ್ತಾರೆಲ್ಲ. ಒನ್ ಮೋರ್ ನೋಡಿ, ಧನಂಜಯ.
ಇಲ್ಲ, ಅಲ್ಲಿ ಮಿಸ್ ಆಗ್ಬಿಡುತ್ತೆ, ಭಾರಿ ಕಷ್ಟ ಇದೆ ಇದು.
Side side side.
ಎಲ್ಲಿ ಕೂಗಾಡ್ತಾ ಇರೋದು ತಾನೆ? ಕೂಗಾಡ್ತಾರೆ ಇಲ್ಲೇ.
ಹಸು ಇದ್ದಂಗಿತ್ತ ಮೇಯ್ತಾ ಇದೆ.
ಅಡಿಕೆ ಮರ ಮಧ್ಯದಲ್ಲಿ.
ಬೆನ್ನು.